ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ಭಾಳ ವಾಲ್ಟೈಲ್ ಇತ್ತ. ನೋಡ್ಬೋದು ನೀವು ಇವತ್ತು Sensex zero point three two percentage ಏರಿತ್ತ ಮತ್ತು nifty ಬರೀ ಹನ್ನೆರಡುವರೆ ಪಾಯಿಂಟ್ ಅಷ್ಟೇ ಏರೈತ್ರಿ. ಅಂತರ ಎಲ್ಲಿ ಓಪನ್ ಐತ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ nifty ನೋಡ್ಬೋದು ನೀವು, ಅದನ್ನು ಬರೀ ಇಪ್ಪತ್ತೆಂಟು ಪಾಯಿಂಟ್ ಅಷ್ಟೇ ಏರೈತಿ. ಅದು ಎಲ್ಲಿ ಓಪನ್ ಐತಿ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತ್ರಿ. ಬಟ್ ವೀಕ್ಷಕರೇ, ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮಾರ್ಕೆಟ್ ಭಾಳ ಏರಿತ್ತ. nifty ನೋಡ್ಬೋದು ವೀಕ್ಷಕರೇ, ಓಪನ್ ಎಷ್ಟಿಗಾಗಿತ್ತು ಅಂತಂದ್ರೆ ಟ್ವೆಂಟಿ ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಓಪನ್ ಆಗಿ twenty four thousand five hundred ಏನು ರೆಸಿಸ್ಟೆನ್ಸ್ ಇರ್ತೈತೆ ವೀಕ್ಷಕರೇ, ಸೈಕಾಲಜಿಕಲ್ ರೆಸಿಸ್ಟೆನ್ಸ್ ಅಂತೇವೆ ನಾವು ಅದಕ್ಕೆ, ಅದನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗಿತ್ತ. ಮ್ಯಾಗ ಹೋಗಿ ವೀಕ್ಷಕರೇ ಟ್ವೆಂಟಿ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಏನು ತಲುಪಾತೈತಿ ಈಗ ಮಾರ್ಕೆಟ್ ಅಂತ ಅನ್ನೋ ತಕ ಅಲ್ಲಿಂದ ವೀಕ್ಷಕರೇ ಒಮ್ಮೆ ಸೆಲ್ಲಿಂಗ್ ಪ್ರೆಷರ್ ಬಂದ್ಬಿಡ್ತ. ನೋಡ್ರಿ, ಇವತ್ತು ಓವರ್ ಆಲ್ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ನೇ ಇತ್ರಿ. ಅನಾನ ಬೆಳಿಗ್ಗೆ ಚಲೋ ಓಪನ್ ಆತ, ಏರಾಕನು ಸ್ಟಾರ್ಟ್ ಆತ. ಎದಕ್ಕೆ ಪಾಸಿಟಿವ್ನ ಇತ್ತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಒಮ್ಮೆ ಏನಾತ ಮಾರ್ಕೆಟ್ಗೆ ಈ ಥರ ಒಮ್ಮೆ ಸಡನ್ಲಿ ಬಿದ್ದ ಎಲ್ಲಿ ಓಪನ್ ಆಯ್ತು ಅಲ್ಲೇನ ಕ್ಲೋಸಿಂಗ್ ಯಾಕೆ ಕೊಟ್ಟಿತ್ತಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಫಸ್ಟ್ ಪಾಸಿಟಿವ್ ಏನೇನಿತ್ತಂತ ತಿಳ್ಕೊರಿ. ಒಂದೇ ಪಾಸಿಟಿವ್ ಏನಂತಂದ್ರ ಭಾರತ ಮತ್ತು ಪಾಕಿಸ್ತಾನ ನಡುಕೇನು ವೀಕ್ಷಕರೇ ಇದು ಟೆನ್ಷನ್ ನಡೆದೈತಿ, ಇದ ಹೆಚ್ಚೇನೂ ಆಗಿಲ್ಲ. ಎಲ್ಲೈತಿ ಅಲ್ಲೇ ಐತ್ರಿ, ಐತಿ ಟೆನ್ಷನ್, ಬಟ್ ಹೆಚ್ಚೇನಾಗಿಲ್ಲ. ಯುದ್ಧ ಆತ, ಇವ್ರು ಬಂದು ಅವ್ರಿಗೆ ಹೊಡೆದ್ರ, ಅವ್ರಿಗೆ ಬಂದು ಇವ್ರು ಹೊಡೆದ್ರ, ಹಂಗೇನೂ ಆಗಿಲ್ಲ. ಅಣ್ಣಾನ ಇದು ಒಂದು ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ನ ಐತ್ರಿ. ಎರಡನೇದು ಏನಿತ್ತಂತಂದ್ರೆ ವೀಕ್ಷಕರೇ, F I's D I's the data. F I's buying continue ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಬರಾತಿತ್ತ. ಇವತ್ತಿನ ದಿನಾನು ನೋಡ್ಬೋದು ವೀಕ್ಷಕರೇ ನೀವು ಎಫ್ ಐಸ್ ಎಷ್ಟು ಬೈಯಿಂಗ್ ಮಾಡ್ಯಾರ ಅಂತಂದ್ರೆ ಎರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡ್ಯಾರ ವೀಕ್ಷಕರೇ ಇವತ್ತು ಎಫ್ ಐಸ್. ಮತ್ತು ಡಿ ಐಸ್ ಅನ್ನು ಮೂರು ಸಾವಿರದ ಎರಡು ನೂರ ತೊಂಬತ್ತು ಕೋಟಿ ಬೈಯಿಂಗ್ ಮಾಡ್ಯಾರ. ಎಫ್ I D ice ವೀಕ್ಷಕರೇ ಬೈಯಿಂಗ್ ಅನ್ನು ಕಂಟಿನ್ಯೂ ಬರಾತೈತೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ, ಅದು ಒಂದು ಪಾಸಿಟಿವ್ ಇತ್ತ. ಮತ್ತು ವೀಕ್ಷಕರೇ, ಜಿ ಎಸ್ ಟಿದ ಡೇಟಾ ಬಂದಿತ್ತ. ಜಿ ಎಸ್ ಟಿನೂ ವೀಕ್ಷಕರೇ ರೆಕಾರ್ಡ್ ಹೈಗ ಕಲೆಕ್ಟ್ ಆಗೈತಿ. ಮತ್ತು ಎಂಟು ದಿನ ಆತ ವೀಕ್ಷಕರೇ, ನೀವು ನೋಡಿರ್ಬೋದು ಎಂಟು ದಿನ ಆತ ಯು ಎಸ್ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ನ ವೀಕ್ಷಕರೇ ಕ್ಲೋಸಿಂಗ್ ಕೊಡತಿತ್ತ. ಯು ಎಸ್ ಮಾರ್ಕೆಟನ್ನು ಸ್ಟ್ರಾಂಗ್ ಇತ್ತು ಎಂಟು ದಿನ. ಮತ್ತು ಲಾಸ್ಟ್ ಏನಂತಂದ್ರೆ ಅಡಾನಿ ಗ್ರೂಪದ ಎಲ್ಲ ವೀಕ್ಷಕರೇ ಸ್ಟಾಕ್ಗಳದ ಕ್ವಾರ್ಟರ್ ಫೋರ್ದ ರಿಸಲ್ಟನ್ನು ಚಲೋ ಬರತ್ತಿದ್ದು. ಇವೆಲ್ಲ ಪಾಸಿಟಿವ್ ಇತ್ರಿ. ಅದ ಕಾರಣ ಬೆಳಿಗ್ಗೆ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ ಓಪನ್ ಆತ. ಓಪನ್ ಆಗಾನ ಮಾರ್ಕೆಟ್ ಏರಾತತ್ತ ಇಪ್ಪತ್ನಾಲ್ಕು ಸಾವಿರದ ಐದುನೂರು ಲೆವೆಲ್ ಅನ್ನು ಬ್ರೇಕ್ ಮಾಡಿತ್ತ. ಇಪ್ಪತ್ನಾಲ್ಕು ಸಾವಿರದ ಆರ್ನೂರಕ್ಕೇನು ಹೋಗಾತೈತ್ ಹೋಗಾತೈತ್ ಅನ್ನೋ ತಕ ಒಂದ ಕೆಟ್ಟ ನ್ಯೂಸ್ ಬಂದ್ಬಿಡ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನ್ಯಾಗ. ಆ ಕೆಟ್ಟ ನ್ಯೂಸ್ ಯಾವ್ದಂತಂದ್ರೆ ವೀಕ್ಷಕರೇ, JSW Steel the stock ನೋಡ್ಬೋದು ಇವತ್ತು JSW Steel the stock ಐದು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ, five point eight one percentage ವೀಕ್ಷಕರೇ. ಇದು ವೀಕ್ಷಕರೇ ಬಿದ್ದಿದ್ರಿಂದ ಮಾರ್ಕೆಟ್ ಎಲ್ಲ ಬಿದ್ದು ಬಿಡ್ತೀರಿ ಒಮ್ಮೆ ಈ ಥರ ನೋಡ್ಬೋದು. ಎದಕ್ಕೆ ಬಿತ್ತಂತ ಈಗ ತಿಳ್ಕೊಳ್ಳೋದು JSW Steel ವೀಕ್ಷಕರೇ. JSW Steel ಒಂದು ಕಂಪ್ನಿಯನ್ನ ಅಕ್ವೈರ್ ಮಾಡಿತ್ತ. ಅದ್ಯಾ ಕಂಪ್ನಿ ಅಂತಂದ್ರೆ Bhushan Power and Steel Limited. ಹತ್ರ ವೀಕ್ಷಕರೇ JSW ಸ್ಟೀಲ್ದವ್ರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ತನಕ ಏಯ್ಟಿ ತ್ರೀ ಪರ್ಸೆಂಟೇಜ್ ಸ್ಟೇಕನ್ನು ಬಾಯ್ ಮಾಡಿರ. ವೀಕ್ಷಕರೇ, ಫಸ್ಟ್ ಈ ಕಂಪ್ನಿ ಏನಂತ ತಿಳ್ಕೊರಿ. ಇದೇನು Bhushan Power and Steel Limited company ಐತೆ, ಅದ್ರ ಬಗ್ಗೆ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಈ ಕಂಪ್ನಿ ಬ್ಯಾಂಕ್ಗಳಿಂದ ಭಾಳ ಸಾಲನ ತಗೊಂಡಿತ್ತ ಸಾಲನ ತಗೊಂಡಿತ್ತ ಬಟ್ ಅದ ಸಾಲನ ಬ್ಯಾಂಕ್ಗೊಳಗ ತೀರ್ಸಕ್ಕಾಗ್ಲಿಲ್ಲ ಈ ಕಂಪ್ನಿಗ.
ಆದ ಕಾರಣ ಈ ಕಂಪ್ನಿ ವೀಕ್ಷಕರ ಪರಿಸ್ಥಿತಿ ಭಾಳ ಕೆಟ್ಟಿತ್ತ. ಈ ಕಂಪ್ನಿಗೆ ಎರಡು ಪರಿಸ್ಥಿತಿ ಬಂದಿತ್ರಿ. ಒಂದನೇದು ಏನಂತಂದ್ರೆ ಈ ಕಂಪ್ನಿದ ಎಲ್ಲ ಅಸೆಟ್ಸ್ಗಳನ್ನು ಮಾರಿ ಸಾಲನ ವೀಕ್ಷಕರೇ ತೀರ್ಸೋದ. ಎರಡನೇದು ಏನಂತಂದ್ರೆ ಯಾವುದೇ ಕಂಪ್ನಿ ಬಂದು ಈ ಕಂಪ್ನಿಗೆ ಅಕ್ವೈರ್ ಮಾಡಿ ಅದು ಬಂದಿದ್ದ ರೊಕ್ಕದಲ್ಲೇ ಬ್ಯಾಂಕ್ಗಳ್ದ ಸಾಲನ ತೀರ್ಸೋದಂತ ಇವೆರಡು ಹಾದಿದ್ದು. ಆ ಥರ ವೀಕ್ಷಕರೇ ಕಂಪ್ನಿದವ್ರು ಏನು ಮಾಡ್ರ ಅಂತಂದ್ರೆ ಎರಡನೇ ಹಾದಿಯನ್ನು ಸೆಲೆಕ್ಟ್ ಮಾಡ್ರ. ಯಾವುದೇ ಕಂಪ್ನಿ ಅಕ್ವೈರ್ ಮಾಡಿ ಆ ಕಂಪ್ನಿಗೆ ಏನು ರೊಕ್ಕ ಬಂದು ಇರ್ತೈತೆ ಅದ ವೀಕ್ಷಕರೇ ಬ್ಯಾಂಕ್ಗಳಿಗೆ ತೀರ್ಸೋದಂತ. ಅದ ಕಾರಣ J S W steel ಅವರ ಏಯ್ಟಿ ತ್ರೀ ಪರ್ಸೆಂಟೇಜ್ ಸ್ಟೇಕ್ ಇದು Bhushan power and steel limited ಕಂಪ್ನಿದ ತೊಗೊಂಬಿಟ್ರ ಮತ್ತು ಆ ರೊಕ್ಕನ ಬ್ಯಾಂಕ್ಗೊಳಗೆ ತೀರಿಸ್ಬೇಕನ್ನೋದ ವೀಕ್ಷಕರೇ ಪ್ಲ್ಯಾನ್ ಇತ್ತು. ಬಟ್ ವೀಕ್ಷಕರು ಇವತ್ತೇನಾತಂತಂದ್ರೆ ಸುಪ್ರೀಂ ಕೋರ್ಟ್ನ್ಯಾಗ ಸುಪ್ರೀಂ ಕೋರ್ಟ್ ವೀಕ್ಷಕರು ಇದೆಲ್ಲ ಇನ್ಲೀಗಲ್ ಐತಿ, ಇದನ್ನು ವೀಕ್ಷಕರೇ ಯಾವುದು ಕಂಪ್ನಿಗೆ ಮಾರಾಕ್ ಹೋಗ್ಬೇಡ್ರಿ, ಈ ಕಂಪ್ನಿದ ಅಸೆಟ್ಸನ್ನು ಸೆಲ್ ಮಾಡಿ ಬ್ಯಾಂಕ್ಗೊಳಗೆ ಕೊಟ್ಬಿಡ್ರಿ ಅಂತ ಅಂದ್ಬಿಡ್ತ. ಆದ ಕಾರಣ J S W steel ಕಂಪ್ನಿಗೆ ಭಾಳ ವೀಕ್ಷಕರೇ ಲಾಸ್ ಆಗೋ ಸಂಭಾವನೆ ಐತಿ ಈ ಕೋರ್ಟದ ವೀಕ್ಷಕರ ನಿರ್ಧಾರದಿಂದ. ಆದ ಕಾರಣ ಇವತ್ತು J S W steel ಒಮ್ಮೆ ಐದು ಪಾಯಿಂಟ್ ಎಂಟು ಒಂದು ಪರ್ಸೆಂಟೇಜ್ ಬಿತ್ತ. ಆದ ಕಾರಣ nifty ಮತ್ತು ಬ್ಯಾಂಕ್ nifty ಬೆಳಿಗ್ಗೆ ಚಲೋ ಓಪನ್ ಆಗಿ ಏರತ್ತಿದ್ದು, ಬಟ್ ಒಮ್ಮೆ ಫುಲ್ ಸ್ಟಾಪ್ ಹತ್ತಿ ಒಮ್ಮೆ ಎಲ್ಲಿ ಓಪನ್ ಆಯಿತು ಅಲ್ಲೇ ಬಂದ ಕ್ಲೋಸಿಂಗ್ ಕೊಟ್ಟಿತ್ತ. ಇದು ಒಂದು ಕಾರಣದಿಂದ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ ಈ ಥರ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಮತ್ತು ಮಾರ್ಕೆಟ್ನಾಗ ಈ ಥರ ವಾಲಟಾಲಿಟಿ ಇತ್ತಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ ಇದೇನು ನಮಗೆ ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದು ಬರೀ ಒಂದು ಪರ್ಟಿಕ್ಯುಲರ್ ಸ್ಟಾಕದ ವೀಕ್ಷಕರೇ ನ್ಯೂಸ್ ಐತಿ, ಕೆಟ್ಟ ನ್ಯೂಸ್. ಪೂರಾ ಸ್ಟಾಕ್ ಮಾರ್ಕೆಟಿಗೆ ಏನು ಕೆಟ್ಟ ನ್ಯೂಸ್ ಇಲ್ಲ, ಪೂರಾ ಓವರ್ ಆಲ್ ಸ್ಟಾಕ್ ಮಾರ್ಕೆಟನ್ನು ನೋಡ್ರೆ ಪಾಸಿಟಿವ್ನೇ ಐತಿ. ಮೇನ್ ಏನಂತಂದರೆ ಎಫ್ ಐಸ್ ಸೆಲ್ಲಿಂಗ್ ಬರತೈತೆ, ಎಫ್ ಐಸ್ ಸೆಲ್ಲಿಂಗ್ ಬರತೈತೆ ಅನ್ನೋ ಕಾರಣದಿಂದ ಮಾರ್ಕೆಟ್ ಭಾಳ ಬೀಳತಿತ್ತ. ಬಟ್ ಈಗ ಕಂಟಿನ್ಯೂ ಎಫ್ ಐಸ್ದು ವೀಕ್ಷಕರೇ ಬಾಯಿಂಗ್ ಬರತೈತಿ, ಡಿ ಐಸ್ ಮೊದಲಿಂದನೂ ಬಾಯಿಂಗ್ ಮಾಡತ್ತಾರ, ಈಗನೂ ಬಾಯಿಂಗ್ ಮಾಡತ್ತಾರ. ಅದ ಕಾರಣ ಇವತ್ತಿನ ದಿನ ಅಷ್ಟೇ ವೀಕ್ಷಕರೇ ಈ ಸ್ಟಾಕ್ ಬಿದ್ದಿದ್ರಿಂದ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಈ ಥರ ಇಂಪ್ಯಾಕ್ಟ್ ಆಯ್ತಂತ ನಾವು ಅನ್ಬೋದ. ಬಟ್ ಮುಂದಿನ ಎಲ್ಲ ವೀಕ್ಷಕರೇ ಸೋಮವಾರ ಮತ್ತು ವೀಕ್ಷಕರೇ ಲಾಂಗ್ ಟರ್ಮ್ನಾಗ ನಮ್ಮ ಸ್ಟಾಕ್ ಮಾರ್ಕೆಟ್ ಓವರ್ ಆಲ್ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ವೀಕ್ಷಕರೇ ಇದೈತಿ ಇವತ್ತಿನ ಈ ವಿಡಿಯೋ. ಇವತ್ತಿನ ದಿನ ಏನೇನು ಸ್ಟಾಕ್ ಮಾರ್ಕೆಟ್ನಾಗ ಅಂತ ನಿಮಗೆಲ್ಲ ಕ್ವಿಕ್ಕಾಗಿ ಡೀಟೇಲ್ದಾಗ ತಿಳಿದೈತಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಈ ಚಾನಲ್ ಮೇಲೆ ಶೇರ್ ಮಾಡಿ, ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.